ನಮಸ್ಕಾರ ವೀಕ್ಷಕರೇ, Hubballi Dhwaniಗೆ ಸ್ವಾಗತ. ನಾನು ನಿಮ್ಮ ಲೋಹಿತ ಬಸವ. ರಾಜ್ಯದ ಎರಡನೇ ರಾಜಧಾನಿ ಎಂದು ಹೆಸರಾಗಿರುವ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಈಗ ಮತ್ತೊಂದು ಹೆಸರಾಂತ ಪಿಎನ್ಜಿ ಆಭರಣದ ಶೋರೂಮ್ ಉದ್ಘಾಟನೆಗೆ ಸಜ್ಜಾಗಿ ನಿಂತಿದೆ. ಹೌದು, ಶ್ರೀ ಪುರುಷೋತ್ತಮ ನಾರಾಯಣ ಗಾಡ್ಗಿಲ ಸರಾಫ್ ಜುವೇಲರ್ಸ್ ಇದೇ ದಿನಾಂಕ ನಾಲ್ಕು ಸೆಪ್ಟೆಂಬರ ಎರಡು ಸಾವಿರದ ಇಪ್ಪತ್ತೈದರಂದು ಅದ್ಧೂರಿ ಉದ್ಘಾಟನೆಗೆ ಸಿದ್ಧತೆ ಮಾಡಿಕೊಂಡಿದೆ. ಹುಬ್ಬಳ್ಳಿಯ ವಾಣಿಜ್ಯ ಕೇಂದ್ರ ಹಾಗೂ ಜನನಿಬಿಡ ಪ್ರದೇಶವಾಗಿರುವ ನಗರದ ದಾಜಿಬಾನ ಪೇಟೆಯ ಶ್ರೀ ದುರ್ಗಾದೇವಿ ದೇವಸ್ಥಾನದ ಎದುರುಗಡೆ ಈ ಒಂದು ಪಿಎನ್ಜಿ ಆಭರಣದ ಶೋರೂಮ್ ಪ್ರಾರಂಭವಾಗುತ್ತಿದೆ. ಪಿಎನ್ಜಿ ಶೋರೂಮ್ ಉದ್ಘಾಟನೆಗೆ ಶ್ರೀಮನ್ನ ಮಹಾರಾಜ ನಿರಂಜನ್ ಜಗದ್ಗುರು ಡಾಕ್ಟರ್ ಗುರುಸಿದ್ದ ರಾಜಯೋಗೀಂದ್ರ ಮಹಾಸ್ವಾಮೀಜಿ, ಮೂರು ಸಾವಿರ ಮಠ ಹುಬ್ಬಳ್ಳಿ ಮತ್ತು ಪ್ರಸಿದ್ಧ ನಟಿ ಆಶಿಕಾ ರಂಗನಾಥ ಇವರ ಅಮೃತ ಹಸ್ತದಿಂದ ಉದ್ಘಾಟನಾ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ. ಶ್ರೀ ಪುರುಷೋತ್ತಮ್ ನಾರಾಯಣ ಗಾಡ್ಗಿಲ ಸರಾಫ ಜುವೇಲರ್ಸ್ ಅಧಿಕೃತತೆ, ನಾವೀನ್ಯತೆ ಮತ್ತು ಅತ್ಯುತ್ತಮ ಸೇವೆ ನೀಡುವ ಉತ್ಸಾಹದಲ್ಲಿ ಸಂಪ್ರದಾಯ ಮತ್ತು ಆಧುನಿಕತೆಯನ್ನು ಮೈಗೂಡಿಸಿಕೊಂಡಿದೆ. ಕಳೆದ ನೂರ ತೊಂಬತ್ತೆರಡು ವರ್ಷಗಳಿಂದ ಗ್ರಾಹಕರಿಗೆ ಉತ್ತಮ ಸೇವೆಯನ್ನು ನೀಡುತ್ತಾ ಬಂದಿರುವ ಈ ಕುಟುಂಬವು ಉತ್ತಮ ಮೌಲ್ಯಗಳಿಂದ ಗ್ರಾಹಕರ ಹೃದಯ ಗೆಲ್ಲುತ್ತಿದೆ. ಮಹಾರಾಷ್ಟ್ರ ಸೇರಿದಂತೆ ಕರ್ನಾಟಕದಲ್ಲಿ ಹನ್ನೆರಡು ಶಾಖೆಗಳು ಈಗಾಗಲೇ ಗ್ರಾಹಕರಿಗೆ ವಿಶ್ವಾಸಾರ್ಹವಾದ ಉತ್ತಮ ಗುಣಮಟ್ಟ ಹಾಗೂ ಪಾರದರ್ಶಕ ವಹಿವಾಟು ನಡೆಸುತ್ತಿದ್ದು, ಈಗ ಹುಬ್ಬಳ್ಳಿಯಲ್ಲಿ ನೂತನವಾಗಿ ಹದಿಮೂರನೇ ಶಾಖೆ ಪ್ರಾರಂಭಗೊಳ್ಳುತ್ತಿದೆ. ಪ್ರಸ್ತುತ ಚಿನ್ನ ಮತ್ತು ಬೆಳ್ಳಿ ಆಭರಣಗಳ ಜೊತೆಗೆ ನಮ್ಮ ವಜ್ರದ ಆಭರಣಗಳು ಮಹಿಳೆಯರನ್ನು ಸೆಳೆಯುವಲ್ಲಿ ಯಶಸ್ವಿಯಾಗಿವೆ. ಚಿನ್ನ ಮತ್ತು ಬೆಳ್ಳಿ ಆಭರಣಗಳಂತೆ ವಜ್ರ ಮತ್ತು ವಜ್ರದ ಆಭರಣಗಳಿಗೆ ನಮ್ಮ ಪಿಎನ್ಜಿ ಪ್ರಸಿದ್ಧವಾಗಿದೆ. ಪ್ರತಿಯೊಂದು ವಜ್ರವು ಪ್ರಮಾಣೀಕರಿಸಲ್ಪಟ್ಟಿದೆ. ಆದ್ದರಿಂದ ಗ್ರಾಹಕರು ನಂಬಿಕೆಯಿಂದ ಪಿಎನ್ಜಿಯ ವಜ್ರ ಖರೀದಿಸುತ್ತಾರೆ ಅಂತ ಪಿಎನ್ಜಿ ಮಾಲೀಕರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಆಭರಣಗಳು ಹದಿನೈದು ಸಾವಿರ ರೂಪಾಯಿಗಳಿಂದ ಲಭ್ಯವಿದೆ. ಎಲ್ಲಾ ಆಭರಣಗಳು ಎಫ್ ಬಣ್ಣ ವಿವಿಎಸ್ ಕ್ಲಿಯಾರಿಟಿ ಅನ್ನು ಹೊಂದಿವೆ. ಅದಕ್ಕಾಗಿಯೇ ಇನ್ನು ಕಡಿಮೆ ಬಣ್ಣ ಮತ್ತು ಕ್ಲಿಯಾರಿಟಿ ಹೊಂದಿರುವ ಆಭರಣಗಳು ಈ ಬೆಲೆಯಲ್ಲಿ ಗ್ರಾಹಕರಿಗೆ ನೀಡಲಾಗುತ್ತದೆ. ಇತರರಿಗೆ ಹೋಲಿಸಿದರೆ ಪಿಎನ್ಜಿ ಕಂಪನಿಯು ಉತ್ತಮ ಗುಣಮಟ್ಟದ ವಜ್ರದ ಆಭರಣಗಳನ್ನು ಅತ್ಯಂತ ಸಮಂಜಸವಾದ ಬೆಲೆಯಲ್ಲಿ ನೀಡುತ್ತಿದ್ದೇವೆ. ಅಂತಾರಾಷ್ಟ್ರೀಯ ಲ್ಯಾಬಗಳಿಂದ ಪ್ರಮಾಣೀಕರಿಸಲ್ಪಟ್ಟ ಆಭರಣಗಳನ್ನು ಹೊಂದಿದ್ದೇವೆ. ಮೇಕಿಂಗ್ ಚಾರ್ಜ್ನೊಂದಿಗೆ ನೂರು ಶೇಕಡ ವಿನಿಮಯ ಮೌಲ್ಯ, ಮೇಕಿಂಗ್ ಚಾರ್ಜ್ನೊಂದಿಗೆ ತೊಂಬತ್ತು ಶೇಕಡ ಪೇ ಬ್ಯಾಕ್ ಮೌಲ್ಯ, ಉತ್ತಮ ಗುಣಮಟ್ಟದ ಮಾಣಿಕ್ಯಗಳು, ಪಚ್ಚೆಗಳು, ನೀಲಮಣಿಗಳು, ನೀಲಮಣಿ ಹವಳಗಳು, ಮುತ್ತುಗಳನ್ನು ರತ್ನಾವಳಿಗಳಲ್ಲಿ ಸಂಗ್ರಹಿಸಲಾಗಿದೆ. ಅಲ್ಲದೆ ಇನ್ನು ಹಲವಾರು ವಿವಿಧ ಬಗೆಯ ಉಪಯುಕ್ತವಾದ ಆಭರಣಗಳು ನಮ್ಮ ಪಿಎನ್ಜಿಯಲ್ಲಿ ಲಭ್ಯವಿದೆ ಎಂದು ವ್ಯವಸ್ಥಾಪಕರು ತಿಳಿಸಿದ್ದಾರೆ. ಪಿಎನ್ಜಿ ಇವರ ಇತಿಹಾಸವನ್ನು ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಶ್ರೀ ಪುರುಷೋತ್ತಮ್ ನಾರಾಯಣ ಗಾಢಗಿಲ ಎಂಬ ಹೆಸರು ನೂರಾರು ವರ್ಷಗಳಿಂದ ಗ್ರಾಹಕರ ಅಚಲ ನಂಬಿಕೆ ಮತ್ತು ವಿಶ್ವಾಸವನ್ನು ಹೊಂದಿದ್ದು, ಸನ್ ಒಂದು ಸಾವಿರದ ಎಂಟುನೂರ ಮೂವತ್ತೆರಡರಂದು ದಿವಂಗತ ಗಣೇಶ ನಾರಾಯಣ ಗಾಡ್ಗಿಲ್ ಇವರು ಸಾಂಗ್ಲಿಯಲ್ಲಿ ಆರಂಭಿಸಿದ ಈ ವ್ಯವಹಾರವು ಗ್ರಾಹಕರ ಸಹಕಾರದೊಂದಿಗೆ ಇಂದು ಹೆಮ್ಮರವಾಗಿ ಮಹಾರಾಷ್ಟ್ರ ಸೇರಿದಂತೆ ಕರ್ನಾಟಕದ ಬೆಳಗಾವಿ, ವಿಜಯಪುರ್, ಜಮಖಂಡಿ ಮತ್ತು ಈಗ ಹುಬ್ಬಳ್ಳಿಯಲ್ಲಿ ಶಾಖೆಗಳನ್ನು ವಿಸ್ತರಿಸಿದೆ. ಗ್ರಾಹಕರ ಪ್ರೀತಿ, ವಿಶ್ವಾಸ, ಪ್ರಾಮಾಣಿಕತೆಗೆ ಪಿಎನ್ಜಿ ಖ್ಯಾತಿ ಪಡೆದುಕೊಂಡಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಪಿಎನ್ಜಿ ಮಾಲೀಕರು ಹೇಳಿಕೊಂಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಉದ್ಘಾಟನೆಯ ಅಂಗವಾಗಿ ಗ್ರಾಹಕರಿಗೆ ವಿಶೇಷ ಉದ್ಘಾಟನಾ ಕೊಡುಗೆಗಳನ್ನು ನೀಡಲು ಪಿಎನ್ಜಿ ಮುಂದಾಗಿದೆ. ಚಿನ್ನ ಮತ್ತು ವಜ್ರದ ಆಭರಣಗಳ ಖರೀದಿಯ ಮೇಲೆ ಚಿನ್ನದ ನಾಣ್ಯಗಳು, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಆಭರಣಗಳ ಖರೀದಿಯ ಮೇಲೆ ಉಚಿತ ಚಿನ್ನದ ನಾಣ್ಯ ಮತ್ತು ಮೇಕಿಂಗ್ ಚಾರ್ಜ್ ಮೇಲೆ ಇಪ್ಪತ್ತೆರಡು ಶೇಕಡ ರಿಯಾಯಿತಿ. ಬೆಳ್ಳಿ ವಸ್ತು ಸಾಮಾನುಗಳ ಖರೀದಿಯ ಮೇಲೆ ಮತ್ತು ಮೇಕಿಂಗ್ ಚಾರ್ಜ್ ಮೇಲೆ ಇಪ್ಪತ್ತು ಶೇಕಡ ರಿಯಾಯಿತಿ. ಈ ಎಲ್ಲ ಆಫರಗಳು ಇದೇ ಸೆಪ್ಟೆಂಬರ್ ನಾಲ್ಕರಿಂದ ಸೆಪ್ಟೆಂಬರ್ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ ಇರುತ್ತೆ ಎಂದು ಶ್ರೀ ಪುರುಷೋತ್ತಮ್ ನಾರಾಯಣ ಗಾಡ್ಗಿಲ್ ಸಂಸ್ಥೆಯ ವ್ಯವಸ್ಥಾಪಕರು ತಿಳಿಸಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಒಮ್ಮೆ ಪಿಎನ್ಜಿ ಭೇಟಿ ನೀಡಿ ಖಾತರಿಪಡಿಸಿಕೊಳ್ಳಿ.